Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ 1 ಸುದ್ದಿ ಮಾಧ್ಯಮ.
ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಜೈ.
ಎಲ್ಲ ಜೋರಾಗಿ ಹೇಳಿ. ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಜೈ.
ಜೈ ಬೋಲೋ ಮಹಾತ್ಮ ಗಾಂಧೀಜಿಗೆ.
ಜೈ.
ಗಾಂಧಿವಾದ ಚಿರಾಯುವಾಗಲಿ,
ಚಿರಾಯುವಾಗಲಿ, ಚಿರಾಯುವಾಗಲಿ.
ಗಾಂಧಿವಾದ ಚಿರಾಯುವಾಗಲಿ,
ಚಿರಾಯುವಾಗಲಿ, ಚಿರಾಯುವಾಗಲಿ.
ಅಹಿಂಸಾ ಮಾರ್ಗ ಚಿರಾಯುವಾಗಲಿ,
ಚಿರಾಯುವಾಗಲಿ, ಚಿರಾಯುವಾಗಲಿ.
ಅಹಿಂಸಾ ಮಾರ್ಗ ಚಿರಾಯುವಾಗಲಿ,
ಚಿರಾಯುವಾಗಲಿ, ಚಿರಾಯುವಾಗಲಿ.
ಗೋಡ್ಸೆ ಸಂತತಿ ನಾಶವಾಗಲಿ,
ನಾಶವಾಗಲಿ, ನಾಶವಾಗಲಿ.
ಗೋಡ್ಸೆ ಸಂತತಿ ನಾಶವಾಗಲಿ,
ನಾಶವಾಗಲಿ, ನಾಶವಾಗಲಿ.
ದೇಶ ಪ್ರೇಮ ಚಿರಾಯುವಾಗಲಿ,
ಚಿರಾಯುವಾಗಲಿ, ಚಿರಾಯುವಾಗಲಿ.
ಗಾಂಧಿ ಮಾರ್ಗ ಚಿರಾಯುವಾಗಲಿ,
ಚಿರಾಯುವಾಗಲಿ, ಚಿರಾಯುವಾಗಲಿ.
ಮಹಾತ್ಮ ಗಾಂಧೀಜಿ ಮಾರ್ಗ ಚಿರಾಯುವಾಗಲಿ,
ಚಿರಾಯುವಾಗಲಿ, ಚಿರಾಯುವಾಗಲಿ.
ಗಾಂಧೀಜಿ ಅಮರ್ ರಹೇ,
ಅಮರ್ ರಹೇ, ಅಮರ್ ರಹೇ.
ಗಾಂಧೀಜಿ ಅಮರ್ ರಹೇ,
ಅಮರ್ ರಹೇ, ಅಮರ್ ರಹೇ.
ಬಂಧುಗಳೇ, ಏನು ಇವತ್ತಿನ ದಿವಸ ಮಹಾತ್ಮ ಗಾಂಧೀಜಿಯವರನ್ನ ಈ ದೇಶದ ಒಬ್ಬ ಮೊಟ್ಟ ಮೊದಲ ಭಯೋತ್ಪಾದಕ, ಒಬ್ಬ ಕ್ರಿಮಿನಲ್ ಗೋಡ್ಸೆ ಕೊಂದ ದಿನ. ಮಹಾತ್ಮ ಗಾಂಧೀಜಿಯನ್ನ ಕೊಂದದ್ದು ಈ ದೇಶದ ಅಹಿಂಸೆಗೆ ಅವರಿಟ್ಟಂತ ಗುರಿ. ಆ ಅಹಿಂಸೆಯನ್ನು ಕೊಲ್ಲಬೇಕು, ಆ ಹಿಂಸೆಯನ್ನು ಕೊಲ್ಲಬೇಕು ಅಂತಕ್ಕಂಥದ್ದು ಅವರ ವಾದ. ಹಿಂಸೆಯನ್ನು ಪ್ರಚೋದನೆ ಮಾಡ್ತಕ್ಕಂಥ ಅವರ ವಾದ. ಆ ಮೂಲಕ ಈ ದೇಶದಲ್ಲಿ ಚಾಲುಗೆ ತರ್ತಕ್ಕಂಥ ಕೆಲಸವನ್ನ ಮಾಡಿದಂತ ಗೋಡ್ಸೆ ಇವತ್ತು ಈ ದೇಶದ ಒಬ್ಬ ಮಹಾನ್ ಭಯೋತ್ಪಾದಕ, ಮಹಾನ್ ಹಂತಕ. ಅಂತಹ ಹಂತಕ ಇವತ್ತು ಕೆಲವರಿಗೆ ನಾಯಕನಾಗಿ ಕಾಣ್ತಾ ಇದ್ದಾನಂದ್ರೆ ಈ ದೇಶ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ಅಹಿಂಸಾ ಮಾರ್ಗವನ್ನ ತೋರಿಸಿದಂತಹ, ಸ್ವಾತಂತ್ರ್ಯ ಚಳವಳಿ ಮುಂಚೂಣಿಯಲ್ಲಿ ನಿಂತು ಇಡೀ ಸ್ವಾತಂತ್ರ್ಯ ಚಳವಳಿಗೆ ಪ್ರೇರಣೆ ಆದಂತಹ, ಗ್ರಾಮ ಸ್ವರಾಜ್ಯವನ್ನು ಕಂಡಂತಹ ಸನ್ಮಾನ್ಯ ಮಹಾತ್ಮ ಗಾಂಧೀಜಿಯವರನ್ನ ಕೊಂದಂತಹ ಒಬ್ಬ ಕ್ರಿಮಿನಲ್ ಇವತ್ತು ಕೆಲವರಿಗೆ ಹೀರೋ ಆಗ್ತಾನೆ. ಆ ಗಾಂಧೀಜಿ ಈ ದೇಶದ ಕೆಲವ ಅಯೋಗ್ಯರಿಗೆ ಇವತ್ತು ದುರಂತ ನಾಯಕ ಆಗ್ತಾನೆ ಅಂದ್ರೆ ನಾವೆಲ್ಲ ಕೂಡ ನಾವು ಬಹಳ ತಲೆ ತಗ್ಗಿಸಬೇಕಾದಂತ ವಿಚಾರ ಆಗಿದೆ. ಬಂಧುಗಳೇ, ಗಾಂಧೀಜಿಯವರ ಕೊಟ್ಟಂತ ಮಾರ್ಗ, ಅವರು ನಡೆದಂತ ದಾರಿ, ಅವರು ಕೊಟ್ಟಂತಹ ಪ್ರೇರಣೆ ಇಡೀ ವಿಶ್ವಕ್ಕೆ ಅದು ಮಾದರಿಯಾಗಿದೆ. ಇವತ್ತು ಧರ್ಮ ಮತಾಂಧತೆಗಾಗಿ, ಧರ್ಮಗಳ ಧರ್ಮಗಳ ನಡುವೆ ಕಲಹಗಳನ್ನುಂಟು ಮಾಡೋದಕ್ಕಾಗಿ ಮತ್ತು ಅಹಿಂಸೆಯನ್ನ ಪ್ರಚೋದನೆ ಮಾಡೋದಕ್ಕಾಗಿ ಇವತ್ತೇನು ಶತ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ, ಈ ಬಿಜೆಪಿ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನ ಇಡ್ತಾ ಇದ್ದೀವಿ. ಮತ್ತು ಈ ಗೋಡ್ಸೆಗೆ ಸಹಕಾರ ಕೊಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನಾವು ಧಿಕ್ಕಾರವನ್ನು ಹೇಳ್ತಾ ಇದ್ದೀವಿ. ಈ ದೇಶ ಶಾಂತಿ ಸುವ್ಯವಸ್ಥೆಯ ಮೇಲೆ ನಡಿಬೇಕಾಗಿದೆ, ಈ ದೇಶ ಭದ್ರ ಬುನಾದಿಯ ಮೇಲೆ ನಡಿಬೇಕಾಗಿದೆ, ಈ ದೇಶ ಸೌಹಾರ್ದತೆಯ ಮೇಲೆ ನಿಲ್ಲಬೇಕಾಗಿದೆ. ಈ ದೇಶ ಗಾಂಧೀಜಿ ಕಂಡಂತ ರಾಮ ರಾಜ್ಯದ ಒಂದು ಪರಿಕಲ್ಪನೆ ಮೇಲೆ ನಿಲ್ಲಬೇಕಾಗಿದೆ. ಇವರ್ಯಾರು ಭಯೋತ್ಪಾದಕರು ಬಂದು ಹೇಳಿದ್ರೆ ನಾವು ಕೇಳಬೇಕಾಗಿಲ್ಲ ಅಂತ ಹೇಳ್ತಾ, ಇವತ್ತೇನು ಗಾಂಧೀಜಿಯವರು ನಮ್ಮನ್ನು ಬಿಟ್ಟರು ಕೂಡ ಗಾಂಧಿ ವಾದವನ್ನು ನಾವು ಬಿಟ್ಟಿಲ್ಲ. ಗಾಂಧೀಜಿ ನಮ್ಮ ಜೊತೆಗೆ ಇದ್ದಾರೆ. ಅವರು ಯಾವತ್ತೂ ಅವರ ವಾದಕ್ಕೆ ಸಾವಿಲ್ಲ. ಗಾಂಧೀಜಿ ಕೊಟ್ಟಂತಹ ಶಾಂತಿ ಮಾರ್ಗಕ್ಕೆ ಎಂದು ಸಾವಿಲ್ಲ ಅಂತ ಹೇಳ್ತಾ, ಇವತ್ತೇನು ಎಲ್ಲ ಬಹುಜನ ಸಂಘಟನೆಗಳು ಇಲ್ಲೆಲ್ಲ ಕೂಡ ಎಲ್ಲ ಸೇರಿದ್ದಾರೆ. SFI ಮತ್ತು ಎಲ್ಲ ಪ್ರಗತಿಪರ ಚಳವಳಿ ಸಂಘಟನೆಗಳು ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಗೆಲ್ರಿಗೂ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಇಡೀ ದೇಶ ಎಲ್ಲ ಸೇರಿ ಒಂದು ಮಹಾತ್ಮ ಗಾಂಧೀಜಿಯವರ ಹುತಾತ್ಮ ದಿನಾಚರಣೆಯನ್ನು ಮಾನವ ಸರಪಳಿ, ಇಲ್ಲಿ ಜಾತಿ ಭೇದ ಯಾವುದೂ ಇಲ್ಲ, ಮಾನವರೆಲ್ಲ ಒಂದೇ. ನಮಗೆ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಕ್ಕ, ಬೌದ್ಧ ಯಾವುದೇ ಧರ್ಮದಾಗಿರ್ಲಿ, ಎಲ್ಲಾ ಧರ್ಮದ ಈ ಭಾರತ ದೇಶಕ್ಕೆ ಪ್ರಾಣ ಬಲಿದಾನ ಕೊಟ್ಟು ಈ ದೇಶವನ್ನ ಕಾಪಾಡ್ಕೊಂಡು ಸ್ವತಂತ್ರ ಪಡೆದಿದ್ದಾರೆ. ಹಾಗಾಗಿ ಎಲ್ಲಾ ಧರ್ಮದ ಜನ ಸೌಹಾರ್ದತೆಯಿಂದ ಸ್ನೇಹಜೀವಿಗಳಂತೆ ಬಾಳ್ಬೇಕು ಅನ್ನೋದು ಈ ಭಾರತ ದೇಶದ ಒಂದು ಮಹಾತ್ಮ ಗಾಂಧಿಯ ಏನು ಮಹಾನ್ ಕನಸಿತ್ತು, ಆ ಕನಸು ನನಸಾಗ್ಬೇಕು ಅಂತ ಎಲ್ಲಾ ಒಂದು ಕಡೆ ಎಲ್ಲಾ ಪ್ರಗತಿಪರ ಚಿಂತಕರು, ವಿಚಾರವಂತರು ಮಹಾತ್ಮ ಗಾಂಧೀಜಿ ಒಂದು ಹಾದಿಯನ್ನ, ಅಂಬೇಡ್ಕರ್ ಸಿದ್ಧಾಂತವನ್ನು ಇಟ್ಕೊಂಡು ಈ ಭಾರತ ದೇಶ ಮುಂದೆ ನಡೀತಾ ಇದೆ. ಆದ್ರೆ ದುರ್ದೈವ ಕೆಲವರು ಏನು ಒಂದು ಈ ಬಿಜೆಪಿ ಸರ್ಕಾರ ಬಂದ ಮೇಲೆ ಸುಮಾರು ಒಂದು 10 ವರ್ಷಗಳಿಂದ ದಿನೇ ದಿನೇ ಮಾನವರು ಇಲ್ಲಿ ಹಿಂದೂ, ಮುಸಲ್ಮಾನ, ಕ್ರೈಸ್ತ ಅಂತ ಜನಜನಗಳ ಮಧ್ಯೆ, ನಮ್ಮ ನಮ್ಮಗಳ ಮಧ್ಯೆ ಏನು ಒಂದು ಭಯೋತ್ಪಾದನೆ ಉಂಟು ಮಾಡಿ ಇದು ಹಿಂದೂ ರಾಜ್ಯ ಆಗ್ಬೇಕು, ಕ್ರೈಸ್ತರು ಇರಬಾರ್ದು, ಮುಸಲ್ಮಾನರು ಇರಬಾರ್ದು ಅಂತ ಮಾಡ್ತಾ ಇದ್ದಾರೆ. ಇದು ಸರಿ ಇಲ್ಲ. ಏನು ನಮ್ಮ ಗಾಂಧೀಜಿ ಅವರ ಕನಸು ಇದಾಗಿರ್ಲಿಲ್ಲ. ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಅಂತ ಎಲ್ಲಾ ಸೌಹಾರ್ದದಿಂದ ಬದುಕ್ಬೇಕಂತ ಹೇಳಿರೋದು. ಹಾಗಾಗಿ ನಾವೇನು ಏನು ಒಂದು ನಮ್ಮ ಮಹಾತ್ಮ ಗಾಂಧಿ ಅವ್ರನ್ನ ಕನಸು ನನಸು ಮಾಡಲು ಇವತ್ತು ಇಡೀ ರಾಜ್ಯ ಮಾನವ ಸರಪಳಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಒಂದು SFI Shivu ಮತ್ತೆ ಅವ್ರ ತಂಡ ಮತ್ತೆ ನಮ್ಮ ಎಲ್ಲ ದಲಿತ ಪರ ಸಂಘಟನೆಗಳು ಬಂದಿದೆ. ಹಾಗಾಗಿ ಇನ್ನ ಮಾತಾಡೋರು ಇದ್ದಾರೆ, ಮಾತಾಡ್ಲಿ. ನಾವೆಲ್ಲ ಸೌಹಾರ್ದತೆಯಿಂದ ಇರ್ತೇವೆ. ಗಾಂಧಿವಾದವನ್ನ ಚಿರಾಯ ಮಾಡಲು ನಾವೆಲ್ಲ ಶತಸಿದ್ಧರಾಗಿರ್ತೀವಿ. ಅಂಬೇಡ್ಕರ್ ಸಂವಿಧಾನ ಉಳಿಸಲು ಯಾವತ್ತೂ ನಾವು ಮುಂದೆ ಇರ್ತೀವಿ ಅಂತ ಹೇಳ್ತಾ, ಅಂಬೇಡ್ಕರ್ ವಾದ ಚಿರಾಯವಾಗಲಿ,
ಚಿರಾಯವಾಗಲಿ, ಚಿರಾಯವಾಗಲಿ.
ಗಾಂಧಿವಾದ ಚಿರಾಯವಾಗಲಿ,
ಚಿರಾಯವಾಗಲಿ,
ಜೈ ಭೀಮ್.
ಕರ್ನಾಟಕ ರಾಜ್ಯಾದ್ಯಂತ ಸಾವಿರಾರು ಕಿಲೋಮೀಟರ್ ಅಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳ ವತಿಯಿಂದ, ಸೌಹಾರ್ದತಾ ಸಂಯುಕ್ತ ಹೋರಾಟ ಸಮಿತಿ ವತಿಯಿಂದ ಇವತ್ತು ಮುಳಬಾಗಿಲು ತಾಲೂಕಿನ ಕೆಬಿ ವೃತ್ತದಿಂದ ಅಂಬೇಡ್ಕರ್ ಸರ್ಕಲ್ ವರೆಗೂ ಮೆರವಣಿಗೆ ಹೋಗಿ ಎಲ್ಲಾ ಪ್ರಗತಿಪರ ಸಂಘಟನೆಗಳು ಇವತ್ತು ಏನು ಮಹಾತ್ಮ ಗಾಂಧೀಜಿಯವರ ಹುತಾತ್ಮ ದಿನಾಚರಣೆ ಅಂಗವಾಗಿ ಇಡೀ ರಾಜ್ಯಾದ್ಯಂತ ಎಲ್ಲಾ ಕಡೆ ಕೂಡ ಮಾನವ ಸರಪಳಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಮಾನವ ಸರಪಳಿ ಕಾರ್ಯಕ್ರಮವನ್ನ ಈ ವರ್ಷ ಪ್ರತಿ ವರ್ಷನೂ ಕೂಡ ಗಾಂಧೀಜಿಯವರ ಹುತಾತ್ಮ ದಿನಾಚರಣೆ ಒಂದು ನಾವೆಲ್ಲ ಜಾತಿಯ ಧರ್ಮದ ಜನಾಂಗದವರು ಸೌಹಾರ್ದತೆಯಿಂದ ಇದ್ದೀವಿ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು. ನೋಡಿ ಸ್ನೇಹಿತರೆ, ಇವತ್ತು ಮಹಾತ್ಮ ಗಾಂಧೀಜಿಯನ್ನ ಕೊಂದವರು ನಾಥೂರಾಮ್ ಗೂಡ್ಸೆ. ಮೊದಲ ಬಾರಿಗೆ ನಮ್ಮದು ಎಲ್ಲ ಪ್ರಗತಿಪರ ಸಂಘಟನೆಗಳು ನಾಥೂರಾಮ್ ಗೂಡ್ಸೆಗೆ ಧಿಕ್ಕಾರ ಇದೆ. ಈ ದೇಶದ ಸ್ವಾತಂತ್ರ್ಯ ಹೋರಾಟಗಾರ ಮಹಾತ್ಮ ಗಾಂಧೀಜಿಯವರ ವಿಗ್ರಹವನ್ನ ಏನಿವತ್ತು ಅವರ ಧ್ವಂಸ ಮಾಡಿದ್ರು ಅಂತ ನಾಥೂರಾಮ್ ಗೂಡ್ಸೆಗೆ ನಾವು ವಿರೋಧ ಇದೀವಿ. ಅದು ಯಾವುದೇ ಸರ್ಕಾರ ಆಗಿರ್ಬೋದು, ಯಾವುದೇ ಪಕ್ಷ ಆಗಿರ್ಬೋದು, ಆ ಪಕ್ಷಗಳಿಗೆ ನಾಥೂರಾಮ್ ಗೂಡ್ಸೆ ವಿಗ್ರಹ ಕೊಟ್ಟದಕ್ಕೆ ನಮ್ಗೆ ವಿರೋಧವಿದೆ. ಹಾಗಾಗಿ ಇವತ್ತೆಲ್ಲಾ ಪ್ರಗತಿಪರ ಸಂಘಟನೆಗಳು ಇವತ್ತು ನಾವು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಡಾಕ್ಟರ್ ಬಾಬಾ ಸಾಹೇಬ್ ನಡ್ಕೊಂಡು ನಮ್ಮ ಸಂವಿಧಾನದ ಹಕ್ಕುಗಳೇನಿದೆಯೋ ಆ ರೈಟ್ಸ್ ಪ್ರಕಾರ ನಾವು ಪ್ರತಿಯೊಂದು ಕಡೆ ನಾವು ನಮ್ಮ ಹಕ್ಕುಗಳ ಉಳಿವಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನಾವು ಆ ಕಾರಣಕ್ಕಾಗಿ ಇವತ್ತು ಮಹಾತ್ಮ ಗಾಂಧೀಜಿ ಹುತಾತ್ಮ ದಿನಾಚರಣೆ ಸುಮಾರು ಮುಳಬಾಗಿಲು ತಾಲೂಕಲ್ಲಿ ಒಂದು ಅರ್ಧ ಒಂದು ಕಿಲೋಮೀಟರ್ ಅಲ್ಲಿ ಕೈ ಜೋಡಿಸ್ಕೊಂಡು ಮಾನವ ಸರಪಳಿ ಎಲ್ಲಾ ಜನಾಂಗದವರು, ಎಲ್ಲಾ ಧರ್ಮದ, ಎಲ್ಲಾ ಪ್ರಗತಿಪರ ಸಂಘಟನೆಗಳು ನಾವೆಲ್ಲರೂ ಕೂಡ ಸೌಹಾರ್ದತೆ ಇರ್ತೀವಿ ಅಂತ ಒಂದು ಇವತ್ತು ಒಂದು ಮಾತು ಹೇಳ್ತಾ ಇದೀವಿ. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಗಾಂಧೀಜಿಯವರ ಸಂತತಿ, ಅಂಬೇಡ್ಕರ್ ಸಂತತಿ, ಭಗತ್ ಸಿಂಗ್ರ ಸಂತತಿ, ಸ್ವಾತಂತ್ರ್ಯ ಸುಭಾಷ್ ಚಂದ್ರ ಬೋಸ್ರ ಸಂತತಿ, ಇವೆಲ್ಲ ಎಷ್ಟೋ ಜನ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ತ್ಯಾಗವನ್ನು ಮಾಡಿದ ಅಂತ ಸಂತತಿ ನಾವು. ನೀವು ಯಾವುದೇ ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರಕ್ಕೆ ಎದುರಲ್ಲ ನಾವು. ಬಿಜೆಪಿ ಸರ್ಕಾರ ನಾಥೂರಾಮ್ ಗೋಡ್ಸೆ ವಿಗ್ರಹ ಕಟ್ಟೋದು ನಮ್ಗೆ ವಿರೋಧ ಇದೆ. ಆದ್ರೆ ನಮ್ಮನ್ನು ಎದುರಿಸಕ್ಕೆ, ನಮ್ಮ ಮೇಲೆ ದೌರ್ಜನ್ಯ ಮಾಡ್ಬೇಕಂದ್ರೆ ನೀವು ಯಾವುದೇ ರೀತಿ ಬರಬೇಡಿ. ನಾವು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಕಾನ್ಸ್ಟಿಟ್ಯೂಷನ್ ಪರವಾಗಿದ್ದೀವಿ. ಆ ಕಾರಣಕ್ಕಾಗಿ ಇಡೀ ಕರ್ನಾಟಕದ ಎಲ್ಲಾ ಪ್ರಗತಿಪರ ಸಂಘಟನೆಗಳು ಸಾವಿರಾರು ಕಿಲೋಮೀಟರ್ ಅಲ್ಲಿ ಮಾನವ ಸರಪಳಿ ಮಾಡಿದ್ದೀವಿ. ಈ ಮಾನವ ಸರಪಳಿಗೆ ಎಲ್ಲರೂ ಕೂಡ ಸಹಕಾರ ಮಾಡಿದ್ದೀರಿ. ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.